ನವರಾತ್ರಿ ಮಹೋತ್ಸವದ ಸಂಭ್ರಮ ಯೋಗ ಶಿಬಿರ. ಭಾಲ್ಕಿಯಲ್ಲಿ ನವರಾತ್ರಿ ಮಹೋತ್ಸವದ ಸಂಭ್ರಮ. ಎಲ್ಲೆಡೆ ದೇವಿ ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರ, ವಿಶೇಷ ಅಲಂಕಾರ, ಭಕ್ತರಿಗೆ ಪ್ರಸಾದ ಸೇರಿದಂತೆ ಕೋಲಾಟ ಹಾಗೂ ದಾಂಡಿಯಾ ಸೇರಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ, ಭಜನೆ ಸೇರಿದಂತೆ ಎಲ್ಲವೂ ನಡೀತಾ ಇದೆ. ಆದರೆ ಭಾಲ್ಕಿಯಲ್ಲಿರುವ ಭವಾನಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಯೋಗ ಶಿಬಿರ ವ್ಯಾಯಾಮ ಕಾರ್ಯಕ್ರಮ ನಡೆದಿರುವಂಥದ್ದು. ಇವತ್ತು ಭಾಲ್ಕಿಯಲ್ಲಿರುವ ದೇವಿನಗರದಲ್ಲಿರುವ ದೇವಿ ದೇವಸ್ಥಾನದ ಭವಾನಿ ಮಾತೆ ದೇವಸ್ಥಾನದ ಆವರಣದಲ್ಲಿ ಜೈ ಗುರುದೇವ್ ಯೋಗ ಚಾರಿಟೇಬಲ್ ಟ್ರಸ್ಟ್ ಭಾಲ್ಕಿ ಜೊತೆಗೆ ಬಸವ ಭಾಗ್ಯ ಎಜುಕೇಷನ್ ಹಾಗೂ ಚಾರಿಟೇಬಲ್ ಟ್ರಸ್ಟ್, ದೇವಿ ಮಂದಿರ ನವರಾತ್ರಿ ಉತ್ಸವ ಸಮಿತಿ ಭಾಲ್ಕಿಯವರ ವತಿಯಿಂದ ಸಂಯುಕ್ತ ಆಶ್ರಯದಲ್ಲಿ ಯೋಗ ವ್ಯಾಯಾಮ ಶಿಬಿರ ಆಯೋಜಿಸಲಾಗಿತ್ತು. ನವರಾತ್ರಿ ಮಹೋತ್ಸವದ ಇವತ್ತು ನಾಲ್ಕನೇ ದಿವಸ ಬೆಳ್ಳಂಬೆಳಗ್ಗೆ ನಸುಕಿನ ಜಾವ 5 ಗಂಟೆಗೆ ಈ ಯೋಗ ವ್ಯಾಯಾಮ ಶಿಬಿರ ಆಯೋಜನೆ ಮಾಡಲಾಗಿತ್ತು. ಯೋಗ ತರಬೇತಿಯನ್ನ ಹಿರಿಯ ಯೋಗ ಶಿಕ್ಷಕರಾದಂತಹ ಪಂಡಿತ್ ಪಾಟೀಲ್, ಚಂದ್ರಕಾಂತ್ ಹೈಬತ್ಪುರೆ, ವಿಜಯಕುಮಾರ್ ಸುಲ್ಗುಂಟೆ, ಶಂಕರ್ ಕೇರೆ, ರಮೇಶ್ ಬರ್ಮಾ ಹಾಗೂ ಮಂಗಲ ಕಾಡದೆ ಅವರು ಯೋಗ ಶಿಬಿರವನ್ನ ನೆರವೇರಿಸಿಕೊಟ್ಟಿದ್ದಾರೆ. ವಿಶೇಷವಾಗಿ ಶಿಬಿರದಲ್ಲಿ ಸುಮಾರು 80ಕ್ಕೂ ಅಧಿಕ ಪುರುಷರು ಹಾಗೂ 45ಕ್ಕೂ ಅಧಿಕ ತಾಯಂದಿರು ಸೇರಿದಂತೆ ಭಾಗವಹಿಸಿದ್ರು. ತಾಯಿ ಭವಾನಿ ಮಾತೆಯ ನವರಾತ್ರಿ ಶುಭ ಸಂದರ್ಭದಲ್ಲಿ ಯೋಗ ಮಾಡಲು ಸಿಕ್ಕಿದ್ದು ನಮ್ಮೆಲ್ಲರ ಅಹೋಭಾಗ್ಯ ಅಂತ ಹರ್ಷ ವ್ಯಕ್ತಪಡಿಸಿದ್ದಾರೆ ಹಿರಿಯ ಜೀವಿ ಬಿರಾದರ್ ಅವರು. ಅದೇ ರೀತಿ ಚಾರಿಟೇಬಲ್ ಟ್ರಸ್ಟ್ನ ಕಾರ್ಯದರ್ಶಿ ಪ್ರಭಾಕರ್ ಬೆಳಕೆರೆ ಕೂಡ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಪತ್ರಕರ್ತ ಸಂತೋಷ್ ಬಿಜಿ ಪಾಟೀಲ್, ರಾಜಾರಾಮ್ ಬಿಯಾನಿ, ಶ್ರೀನಾಥ್ ಸಾವ್ರೆ, ರಾಜ್ಕುಮಾರ್ ಬಳತೆ, ದಿಲೀಪ್ ಢವಳೆ ಜೊತೆಗೆ ಮುರಳೀಧರ್, ಅದೇ ರೀತಿ ಅಪ್ಪ ಅವರು ಸೂರ್ಯಕಾಂತ್ ಡೋಕೆ, ಆಶಾಲತಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಹೊಟ್ಟೆಯನ್ನು ಮೇಲಕ್ಕೆತ್ತಿ ಇಡೀ ಟೊಂಕ ಬರಬೇಕು. 3, 4, 5, 3, 4, 5, 6, 7, 8, 9, 10.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ದಿವಸ ನಮ್ಮ ಜೈ ಗುರುದೇವ್ ಯೋಗ ಟ್ರಸ್ಟ್ ವತಿಯಿಂದ ನಾವೆಲ್ಲರೂ ನಮ್ಮ ಟ್ರಸ್ಟಿನ ಅಧಿಕಾರಿಗಳು, ಪದಾಧಿಕಾರಿಗಳು ಎಲ್ಲ ಸೇರಿಕೊಂಡು ಇವತ್ತು ನವರಾತ್ರಿಯ ನಾಲ್ಕನೇ ದಿವಸ ಕಾರ್ಯಕ್ರಮದಲ್ಲಿ ದೇವಿ ಮಂದಿರದಲ್ಲಿ ಎಲ್ಲರೂ ಪಾಲ್ಗೊಂಡು ಭಾಳ ಚೆನ್ನಾಗಿ ಯೋಗಾಶ್ರಮ ಕಾರ್ಯಕ್ರಮ ಯೋಗವನ್ನು ನಡೆಸ್ಕೊಟ್ರು. ಆ ಯೋಗ ಕಾರ್ಯಕ್ರಮದಲ್ಲಿ ನಮ್ಮ ಜೈ ಗುರುದೇವ್ ಯೋಗ ಟ್ರಸ್ಟಿನ ಪ್ರಮುಖರ ಅಲ್ಲಿ ಅಧ್ಯಕ್ಷರಿದ್ದಾರೆ. ಆ ಅಧ್ಯಕ್ಷ ಸ್ಥಾನದಲ್ಲಿ BG Patil ಇದ್ದಾರೆ. ಆಮೇಲೆ ಇನ್ನು ಅನೇಕ ಪ್ರಮುಖರು ಯೋಗವನ್ನು ನಡೆಸ್ಕೊಡ್ಕೊಂಥ ನಮ್ಮೆಲ್ಲ ಪ್ರಮುಖರು ಪಂಡಿತ್ ಪಾಟೀಲ್ ಇದ್ದಾರೆ. ಆಮೇಲೆ ನಮ್ಮ ಮಲ್ಲಿಕಾರ್ಜುನ ಅವರಿದ್ದಾರೆ, ಹೈಬತ್ಪುರೆ ಶರಣರಿದ್ದಾರೆ. ಆ ನಂತರದಲ್ಲಿ ಇನ್ನು ಅನೇಕ ಪದಾಧಿಕಾರಿಗಳು ನಾವೆಲ್ಲ ಕೂಡಿಕೊಂಡು ನಾವು ಜೈ ಗುರುದೇವ್ ಯೋಗ ಟ್ರಸ್ಟ್ ಅಡಿಯಲ್ಲಿ ಸರಿಸುಮಾರು 5 ಗಂಟೆಯಿಂದ ಪ್ರಾರಂಭವಾದಂಥ ಯೋಗ ಕಾರ್ಯಕ್ರಮ 7 ಗಂಟೆಯವರೆಗೆ ಸಾಂಗೋಪಾಂಗವಾಗಿ ನೆರವೇರಿಸಿ ಎಲ್ಲ ವಿಧಾನಗಳನ್ನು, ವಿಧಿವಿಧಾನಗಳನ್ನು ಚೆನ್ನಾಗಿ ಮಾಡಿಕೊಂಡು ಅಲ್ಲಿ ಅಕ್ಕನ ಬಳಗದವರು ಕೂಡ ಸರಿಸುಮಾರು ಒಂದು 25ರಿಂದ 30 ಜನಸಂಖ್ಯೆ, 30ಕ್ಕೆ ಮೇಲ್ಪಟ್ಟ ಸಂಖ್ಯೆ ಅಕ್ಕನ ಬಳಗದವರು ಕೂಡ ಭಾಳಷ್ಟು ಶ್ರದ್ಧೆಯಿಂದ ಈ ನಮ್ಮೆಲ್ಲ ಯೋಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಾವೆಲ್ಲರೂ ಒಗ್ಗಟ್ಟಾಗಿ ಭಾಳ ಚೆನ್ನಾಗಿ ಯೋಗ ಕಾರ್ಯಕ್ರಮವನ್ನು ನೆರವೇರಿಸಿದೆವು. ಇಂಥ ಒಂದು ಸುಯೋಗದಲ್ಲಿ ನಾವು ದೇವಿ ಮಂದಿರದಲ್ಲಿ ಯೋಗ ಕಾರ್ಯಕ್ರಮ ನಮ್ಮ ಜೈ ಗುರುದೇವ್ ಯೋಗ ಟ್ರಸ್ಟ್ ಅಡಿಯಲ್ಲಿ ನಡೆಸ್ಕೊಂಡು ಬಂದಿದ್ದರಿಂದ ನಮ್ಮೆಲ್ಲ ನಮ್ಮ ಜೈ ಗುರುದೇವ್ ಯೋಗ ಟ್ರಸ್ಟಿನ ನಮ್ಮ ಎಲ್ಲ ಏನಪ್ಪ ಅಂದ್ರೆ ಅಧಿಕಾರಿಗಳಲ್ಲಿ, ನಮ್ಮೆಲ್ಲ ಅಧ್ಯಕ್ಷರಲ್ಲಿ, ಉಪಾಧ್ಯಕ್ಷರಲ್ಲಿ, ಕಾರ್ಯದರ್ಶಿಗಳಲ್ಲಿಯೂ ಸರ್ವರಲ್ಲಿಯೂ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನು ಅರ್ಪಿಸಿ ಇಂದಿನ ಈ ಎರಡು ಮಾತಿಗೆ ನಾನು ಪೂರ್ಣ ವಿರಾಮ ಮಾಡುತ್ತೇನೆ. ಓಂ ಶ್ರೀ ಗುರು ಬಸವ.
ಇವತ್ತಿನ ದಿವಸ ಜೈ ಗುರುದೇವ್ ಟ್ರಸ್ಟ್ನಿಂದ ಈ ಯೋಗ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ. ಇದರಿಂದ ನಮ್ಮ ದೇಹ ಮತ್ತು ನಮ್ಮ ಈ ಜೀವನದ ಶೈಲಿಯಲ್ಲಿ ಬದಲಾವಣೆಯಾಗುತ್ತದೆ. ಇದರಿಂದ ಬಹಳಷ್ಟು ಉಪಯೋಗವಾಗುತ್ತದೆ. ಈ ಯೋಗದಿಂದ ನಾವು ಈ ಹಾಸ್ಪಿಟಲ್ಗೇನು ದಿನೇ ದಿನೇ ಜಾಸ್ತಿ ನಾನು ಹೋಗ್ತಾ ಇದ್ದೀವಿ, ಇದು ಕಡಿಮೆಯಾಗುತ್ತದೆ ಮತ್ತು ನಮ್ಮ ಮನಸ್ಸಿಗೆ ನೆಮ್ಮದಿಯಾಗುತ್ತದೆ ಮತ್ತು ನಮ್ಮ ಈ ನಮ್ಮ ದಿನಚರಿಯಲ್ಲಿ ನಮ್ಮ ಚಟುವಟಿಕೆಯಿಂದ ನಮ್ಮ ದಿನ ಸಾಗುತ್ತದೆ. ಈ ಯೋಗದಿಂದ ನಿರೋಗಿಯಾಗುತ್ತೇವೆ. ಈ ಒಂದು ಮಹತ್ವದ ಕಾರ್ಯ ಈ ಜೈ ಗುರುದೇವ್ ಟ್ರಸ್ಟ್ನಿಂದ ಏನಾಗಿದೆ, ಇದು ಬಹಳ ಒಳ್ಳೆಯ ಕಾರ್ಯಕ್ರಮ ಇದೆ. ಇದು ದಿನಾಲು 5 ಗಂಟೆಯಿಂದ 7 ಗಂಟೆಯವರೆಗೆ ಬಳತೆ ಆವರಣದಲ್ಲಿ ನಡೆಯುತ್ತದೆ. ಅಲ್ಲಿ ತಾವು ಯಾರಾದರೂ ಹೋಗಿ ಏನದಂದರೆ ಇದರ ಸದುಪಯೋಗ ಪಡೆದುಕೊಳ್ಬೇಕು. ಇದು ತಮ್ಮ ಜೀವನವನ್ನು ಬಹಳ ಸುಂದರವಾಗಿ ಗೊಳಿಸುತ್ತದೆ.